Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಸೆಕೆಂಡ್ ಹ್ಯಾಂಡ್ ಕಂಪ್ಯೂಟರ್ಸ್ ಇರುವಂಥದ್ದು. ಹೌದು, ಕೇವಲ 6,999 ರೂಪಾಯಿ ಬಜೆಟ್ನಲ್ಲಿ ಬರೀ 7,000 ರೂಪಾಯಿಗೆ ಕಂಪ್ಲೀಟ್ ಸೆಟ್ ನಿಮಗೆ ಸಿಗ್ತಾ ಇದೆ. ಹೌದು, ಒಂದು CPU ಸಿಗ್ತಾ ಇದೆ, ಮಾನಿಟರ್ ಸಿಗ್ತಾ ಇದೆ, ಕೀಬೋರ್ಡ್ ಮೌಸ್ ಕಾಂಬೋ ನಿಮಗೆ ಕಂಪ್ಲೀಟ್ ಸೆಟ್ ಕೇವಲ 6,999 ರೂಪಾಯಿ ಸಿಗ್ತಾ ಇದೆ. ಸೊ ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ, ಏನೆಲ್ಲ ವರ್ಕ್ ಆಗುತ್ತೆ, ಯಾವ ರೀತಿ ಪರ್ಚೇಸ್ ಮಾಡೋದು, ಏನು ವಾರಂಟಿ ಇರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರ HP ಬ್ರ್ಯಾಂಡಲ್ಲಿ HP compact ಅಂತ ಒಂದು CPU ಬರ್ತಾ ಇರುವಂಥದ್ದು. ಸೊ ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ನಮಗೆ ಟೋಟಲ್ ಆಗಿ 10 USB port ಸಿಗ್ತಾ ಇದೆ. ಮುಂದ್ಗಡೆ ಭಾಗದಲ್ಲಿ 4 USB port ಇದ್ರೆ, ಹಿಂದ್ಗಡೆ ಭಾಗದಲ್ಲಿ 6 USB ಪೋರ್ಟ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇಂಟೆಲ್ ಡ್ಯುಯಲ್ ಕೋರ್ ಪ್ರೊಸೆಸರ್ ಬರುತ್ತೆ, 4 GB RAM ಇದೆ ಮತ್ತು 500 GB hard disk ಇದೆ. ಅಷ್ಟೇ ಅಲ್ಲದೆ ನೀವು ಇದಕ್ಕೆ SSD ಸಹಿತ ಹಾಕೋಬಹುದು, ಪೋರ್ಟ್ ಖಾಲಿ ಇದೆ ಆಯ್ತಾ. ಸೊ ಆಮೇಲೆ ಇದ್ರ ಜೊತೆಗೆ ನಿಮಗೆ 19 ಇಂಚಿನ ಒಂದು ಡೆಲ್ LED monitor ಬರುತ್ತೆ. ಕೀಬೋರ್ಡ್ ಮತ್ತು ಮೌಸ್ ಕಾಂಬೋ ನಿಮಗೆ ಒಂದು ಬ್ರ್ಯಾಂಡಲ್ಲೇ ಬರುತ್ತೆ ಅಂತ ಹೇಳ್ಬೋದು. ಕಂಪ್ಲೀಟ್ ಸೆಟ್ಗೆ ನಿಮಗೆ ಬರೀ 6,999 ರೂಪಾಯಿ ಆಗುತ್ತೆ. ಹಾಗಾದರೆ ಏನೆಲ್ಲ ವರ್ಕ್ ಇದರಲ್ಲಿ ಆಗುತ್ತೆ ಅಂತ ನೋಡಿದರೆ, ಕಂಪ್ಲೀಟ್ MS Office ಎಲ್ಲ ವರ್ಕ್ಗಳನ್ನು ನೀವು ಮಾಡ್ಬೋದು. MS Office, Excel, Paint, PowerPoint ಎಲ್ಲ ವರ್ಕ್ ತುಂಬ ನೀಟಾಗಿ ಆಗುತ್ತೆ. ನಿಮ್ಮ ಮನೇಲಿ ಮಕ್ಕಳು ಏನಾದರೂ ಟೈಪಿಂಗ್ ಟ್ಯೂಟರ್ ಕಲಿಯೋಕ್ಕೆ ಅಥವಾ ಕಂಪ್ಯೂಟರ್ ಕಲಿಯೋಕ್ಕೆ ನೀವು ಸಿಸ್ಟಮ್ ಕೊಡಿಸ್ತೀರಾ ಅತಿ ಕಡಿಮೆ ಬೆಲೆಗೆ ಅಂತಂದರೆ, ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಆಮೇಲೆ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದೀರಾ, ನಿಮ್ಮ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡ್ಕೊಳ್ಳೋಕ್ಕೆ MS Office ವರ್ಕ್ಗಳಿಗೆ ಸಿಸ್ಟಮ್ ನೋಡ್ತಾ ಇದ್ರೆ ಅಂದ್ರೆ ಸಹಿತ ಇದು ಸಖತ್ತಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಬರೀ ಸ್ಟೂಡೆಂಟ್ಸ್ಗೆ ಅಷ್ಟೇ ಅಲ್ಲ, ನಿಮ್ಮದೊಂದು ಬಿಸ್ನೆಸ್ ಇದೆ, ನಮ್ಮ ಆಫೀಸ್ ಬಿಲ್ಲಿಂಗ್ ತೆಗೆಯೋಕ್ಕೆ ಅಂತ ಆಗಿರ್ಬೋದು, ಅಥವಾ ನಿಮ್ಮ ಸೈಬರ್ ಕೆಫೆ ಇದೆ, ಜೆರಾಕ್ಸ್ ಸೆಂಟರ್ ಇದೆ, ಬೇರೆ ಬೇರೆ ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ ನೀವು ಕಡಿಮೆ ಬೆಲೆಯಲ್ಲಿ ಸಿಸ್ಟಮ್ ನೋಡ್ತಾ ಇದ್ದೀರ ಅಂದ್ರೂ ಸಹಿತ ಅದು ಸಹಿತ ಸಖತ್ತಾಗಿ ವರ್ಕ್ ಆಗುತ್ತೆ. ಆಮೇಲೆ ನೀವೇನಾದರೂ ಫೋಟೋಶಾಪ್ 7.0 ವರ್ಕ್ ಮಾಡ್ತೀರಾ ಅಂದ್ರೂ ಸಹಿತ ಇದು ಸೂಪರಾಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ವರ್ಕ್ಗಳಿಗೆ, ಡೇಟಾ ಎಂಟ್ರಿ ವರ್ಕ್ಗಳಿಗೆ, ಪ್ರಿಂಟ್ಔಟ್ಸ್ನ ತೆಗೆಯೋಕ್ಕೆ, ಆಲ್ ಇನ್ ಒನ್ ವರ್ಕ್ಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಬೆಸ್ಟ್ ಕಂಪ್ಯೂಟರ್ ಅಂತ ಹೇಳ್ಬೋದು. ಆಮೇಲೆ ಇದರ ವಾರಂಟಿ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಒಂದು 30 ಡೇಸ್ ವಾರಂಟಿ ಇರುತ್ತೆ ಸೆಕೆಂಡ್ ಹ್ಯಾಂಡ್ ಆಗಿರೋದ್ರಿಂದ. ಆಫ್ಟರ್ 30 ಡೇಸ್ ಏನಾದರೂ ಇಶ್ಯೂ ಆಯ್ತು ಅಂದ್ರೆ ಸಹಿತ ಕಡಿಮೆ ಒಂದು ಕಾಸ್ಟ್ನಲ್ಲಿ ನಾವು ರಿಪೇರ್ ಸರ್ವಿಸ್ ಸಹಿತ ಕೊಡ್ತೀವಿ ನಮ್ಮ ಒಂದು ಗ್ರಾಹಕರಿಗೆ. ಆಮೇಲೆ ಇದನ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡಿದರೆ, ನಮ್ಮದು ವೆಬ್ಸೈಟ್ ಇದೆ mypcmaker.com ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಒಂದು ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡಿ ಒಂದು ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಇಲ್ಲ ನೇರವಾಗಿ ನಮ್ಮ Davanagere ದುತಿ ಇನ್ಫೋಟೆಕ್ ಸ್ಟೋರ್ಗೆ ಸಹಿತ ನೀವು ಬಂದುಬಿಟ್ಟು ಅಲ್ಲಿ ಸಹಿತ ನೋಡಿಬಿಟ್ಟು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಬರೀ ನಿಮಗೆ ಕೇವಲ 6,999 ರೂಪಾಯಿ ಸಿಗ್ತಾ ಇದೆ. ಇನ್ ಕೇಸ್ ಅಂದರೆ ಡೌಟ್ಸ್ ಇತ್ತು ಅಂದರೆ ಮಿಸ್ ಮಾಡದೆ ಕಮೆಂಟ್ನಲ್ಲಿ ಟೈಪ್ ಮಾಡಿ. ಆಮೇಲೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ಯಾರೋ ಸ್ಟೂಡೆಂಟ್ಸು ಕಡಿಮೆ ಬೆಲೆ ಕಂಪ್ಯೂಟರ್ ನೋಡ್ತಾ ಇದ್ದಾರೆ ಅಂತಂದರೆ ಮಿಸ್ ಮಾಡಿದಾಗ ಅವ್ರಿಗೂ ಸಹಿತ ಶೇರ್ ಮಾಡಿ, ತುಂಬ ಅಂದರೆ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.